ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ Aradhya Astro YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಸೊ ಈ ದಿನ ನಾವು ಬಹಳ ವಿಶೇಷವಾಗಿ ಹೆಸರಿನ ಮಹತ್ವ, ಓಕೆ, ಸೊ ಅರ್ಥ ಮಾಡ್ಕೊಳ್ಳಿ ಹೆಸರಿನ ಮಹತ್ವ. ನಾವು ಯಾವುದೋ ಒಂದು ಹೆಸರನ್ನ ಇಟ್ಕೊಂಡಿರ್ತೇವೆ, ಅದರ ಮೊದಲನೇ ಅಕ್ಷರ ಏನಿದೆ ಅದು ಬಹಳ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ನಮ್ಮ ಲೈಫಲ್ಲಿ. ಇವತ್ತು ನಾನು ಬಹಳ ವಿಶೇಷವಾಗಿ ಎಸ್ ಅಕ್ಷರ ಯಾವ ರೀತಿ ಕೆಲಸ ಮಾಡುತ್ತೆ ಅದರ ಬಗ್ಗೆ ಒಂದಷ್ಟು ವಿವರಣೆಗಳನ್ನು ಕೊಡ್ತೇನೆ. ಒಂದಷ್ಟು ಜಾತಕಗಳನ್ನು ಹಾಕಿ ಅದರ ವಿಚಾರದಲ್ಲಿ ನಿಮಗೆ ಕನ್ಫರ್ಮೇಶನ್ ಕೊಡಿಸ್ತೇನೆ. ಸೊ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಒಂದು ಹೆಸರು, ಅದರ ಮೊದಲನೇ ಅಕ್ಷರ, ಅಲ್ಫಾಬೆಟ್ಸ್ ಯಾವ ರೀತಿ ಒಬ್ಬ ವ್ಯಕ್ತಿಯ ಲೈಫಲ್ಲಿ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಬಹಳ ಆಶ್ಚರ್ಯ ಪಟ್ಕೊಳ್ತೀರಾ. ಓಕೆ, ಸೊ ತುಂಬಾನೇ ಚೆನ್ನಾಗಿರುತ್ತೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬೇಗನೆ ಸದ್ಯದಲ್ಲಿನೇ ಒಂದು ಹತ್ತು ಸಾವಿರ ಸಬ್ಸ್ಕ್ರೈಬರ್ ನಮಗೆ ಬೇಕು. ಆವಾಗೇನಾಗುತ್ತೆ, ಹೊಸ ಹೊಸ ವಿಚಾರಗಳನ್ನು ತಿಳಿಸ್ಲಿಕ್ಕೆ, ಬಹಳ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿಸ್ಲಿಕ್ಕೆ, ಜ್ಯೋತಿಷ್ಯದ ಅಥವಾ ವಾಸ್ತು ಅಥವಾ ಸಂಖ್ಯಾಶಾಸ್ತ್ರ ಯಾವುದರಲ್ಲಿ ಕೂಡ ಅದು ನಮ್ಗೆ ಒಂಥರ ಮೋಟಿವೇಟ್ ಮಾಡುತ್ತೆ ನಿಮ್ಮ ಸಬ್ಸ್ಕ್ರಿಪ್ಷನ್. ಓಕೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರೆಲ್ಲ ಇದುವರೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, Aradhya Astro YouTube channel ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಈಗ ನಾವು ಬಂದ್ಬಿಡೋಣ ಹೆಸರಿನ ಬಗ್ಗೆ. ನೋಡಿ, ಹೆಸರು ಏನಾಗುತ್ತೆ ಈಗ, ಎಸ್ ಅಕ್ಷರದಿಂದ ಒಂದು ಹೆಸರು, ಎಸ್ ಅಕ್ಷರ ಅದು ಏನ್ ಕೂಡ ಇರ್ಬೋದು. ಓಕೆನಾ, ಅದು ನಿಮ್ಮ ಶ್ಯಾಮಿಲಿ ಅಂತ ಇಟ್ಕೊಳ್ತೀರಾ, ಶಾನ್ ಅಂತ ಇಟ್ಕೊಳ್ತೀರಾ, ಶರ್ಮಿಲಾ ಅಂತ ಇಟ್ಕೊಳ್ತೀರಾ, ಶ್ವೇತಾ ಅಂತ ಇಟ್ಕೊಳ್ತೀರಾ, ಸದಾನಂದ್ ಅಂತ ಇಟ್ಕೊಳ್ತೀರಾ, ಸಂತೋಷ್ ಅಂತ ಇಟ್ಕೊಳ್ತೀರಾ. ಎನಿವೆ ಯಾವುದೇ ಹೆಸರು ಎಸ್ ಅಕ್ಷರದಿಂದ, ಓಕೆನಾ. ಸೊ ಯಾವ ರೀತಿ ಅದು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಎಸ್ ಅಕ್ಷರ ಇದೆಯಲ್ವಾ, ಅದು ರಿಲೇಟೆಡ್ ಟು ರಾಹು. ಓಕೆ, ಅದು ರಾಹುವಿಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ. ಹಾಗಾದ್ರೆ ಯಾರೆಲ್ಲ ಎಸ್ ಅಕ್ಷರನ ಹೆಸರಿಟ್ಕೊಂಡಿರ್ತಾರೆ, ನಿಮ್ಮ ನಿಮ್ಮ ಜಾತಕವನ್ನ ಪರಿಶೀಲನೆಗೆ ಒಳಪಡಿಸಿ ರಾಹು ಯಾವ ಮೂಮೆಂಟ್ ಅಲ್ಲಿ ಇದ್ದಾನೆ, ಓಕೆನಾ, ರಾಹುವಿನ ಪೊಸಿಷನ್ ಏನಿದೆ. ಈಗ ಎಕ್ಸಾಂಪಲ್ ಹೇಳ್ತೀನಿ ನಾನು, ಎಸ್ ಅಕ್ಷರದಿಂದ ಹೆಸರಿದೆ, ಫೋರ್ತ್ ಹೌಸ್ ಅಲ್ಲಿ ರಾಹು ಇದ್ದಾನೆ. ಓಕೆನಾ, ಎಸ್ ಅಕ್ಷರದಲ್ಲಿ ಹೆಸರು, ಫೋರ್ತ್ ಹೌಸ್ ಅಲ್ಲಿ ರಾಹು. ಸೊ ಇಂಪ್ಯಾಕ್ಟ್ ಏನಾಯ್ತು ಈಗ ನಿಮ್ಗೆ ನಿಮ್ಮ ಲೈಫಲ್ಲಿ ಭೂಮಿ ವಿಚಾರ, ಮನೆ ವಿಚಾರ, ವಾಹನದ ವಿಚಾರ, ತಾಯಿಯ ವಿಚಾರ, ಆನಂತರ ನಿಮ್ಮ ಪಾರ್ಟ್ನರ್ನ ಕೆಲಸದ ವಿಚಾರ, ನಿಮ್ಮ ಒಡ ಹುಟ್ಟಿದವರು ಯಾರಿರ್ತಾರೆ ಅವರ ಒಂದು ಫೈನಾನ್ಷಿಯಲ್ ಸ್ಟೇಟಸ್ ಮತ್ತೆ ಅವರ ಕುಟುಂಬದ ವಿಚಾರ, ನಿಮ್ಮ ತಂದೆಯ ಆಯುಷ್ಯದ ವಿಚಾರ, ಮಕ್ಕಳ ಒಂದು ರಿಲ್ಯಾಕ್ಸೇಷನ್ ವಿಚಾರ, ಎಷ್ಟು ನೆಮ್ಮದಿಯಿಂದ ಇರುತ್ತೆ ಆ ವಿಚಾರ, ಓಕೆನಾ. ಆನಂತರ ನಿಮ್ಮ ಪ್ರಾಥಮಿಕ ಹಂತದ ಶಿಕ್ಷಣದ ವಿಚಾರ, ಆನಂತರ ನಿಮ್ಮ ಆಹಾರ ಆಹಾರದ ವಿಚಾರಗಳು, ಅದರಲ್ಲೂ ಕೂಡ ಆ ಸಶಕ್ತ ಆಹಾರ ಏನಿದೆ ಅದರ ವಿಚಾರ, ಇದೆಲ್ಲವೂ ಕೂಡ ರಿಫ್ಲೆಕ್ಟ್ ಆಗುತ್ತೆ ನಿಮ್ಮ ಲೈಫಲ್ಲಿ. ನಿಮ್ಗೆ ಎಲ್ಲವನ್ನು ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಬೇಕಾದ್ರೆ ನಿಮ್ಮ ನಿಮ್ಮ ಜಾತಕ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ, ಅಲ್ಲಿ ಏನಾಗುತ್ತೆ, ಇನ್ನೊಂದು ವಿಚಾರ ನೆನ್ಪಿಟ್ಕೊಳ್ಳಿ. ಈಗ ಎಸ್ ಅಕ್ಷರದಿಂದ ಹೆಸರು ರಾಹು ಮಹಾರಾಜ, ಅದನ್ನ ಅದರ ಒಂದು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವವ ರಾಹು ಮಹಾರಾಜ ಸೆವೆಂತ್ ಹೌಸ್ ಅಲ್ಲಿ ಇದ್ದಾನೆ ಅಂತ ಇಟ್ಕೊಳ್ಳೋಣ. ನಾನು ಗ್ಯಾರಂಟೆಡ್ ಹೇಳಬಲ್ಲೆ, ಎಸ್ ಅಕ್ಷರದಿಂದ ಹೆಸರು ರಾಹು ಸೆವೆಂತ್ ಹೌಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮ್ಯಾರಿಡ್ ಲೈಫ್ ಡಿಸ್ಟರ್ಬೆನ್ಸ್ ಆಗುತ್ತೆ. ಯಾ ನಿಮ್ಮ ಮ್ಯಾರಿಡ್ ಲೈಫಲ್ಲಿ ಬಹಳಷ್ಟು ಇನ್ಫ್ಲುಯೆನ್ಸ್ ಆಗುತ್ತೆ. ಅಥವಾ ಅದು ಉಂಟು ಇದಿಲ್ಲ, ಇದು ಉಂಟು ಅದಿಲ್ಲ, ಏನೋ ಒಂದು, ಅಥವಾ ಎಕ್ಸ್ಟ್ರಾ ಮೆರಿಟಲ್ ಅಥವಾ ಲವ್ ಮ್ಯಾರೇಜ್, ಅದಕ್ಕೆ ಸಂಬಂಧ ಸಮಸ್ಯೆಗಳು, ಈ ತೊಂದರೆಗಳನ್ನ ನೀವು ಅನುಭವಿಸ್ತೀರಿ ಅಂತ ಒಂದು ಇಂಡಿಕೇಶನ್. ಅದೇ ನಿಮ್ಮ ರಾಹು ಹತ್ತನೇ ಮನೆಯಲ್ಲಿದ್ದಾನೆ, ಎಸ್ ಅಕ್ಷರದಿಂದ ಹೆಸರಿಟ್ಕೊಂಡಿದ್ದೀರಾ, ಆವಾಗ ಏನಾಗುತ್ತೆ, ನಿಮ್ಮ ಕಾರ್ಯಕ್ಷೇತ್ರ ಬಹಳಷ್ಟು ಇನ್ಫ್ಲುಯೆನ್ಸ್ ಆಗುತ್ತೆ ಕೆಲಸಕ್ಕೆ ಸಂಬಂಧಪಟ್ಟ. ಆಕ್ಚುಲಿ ಹತ್ತನೇ ಮನೆಯಲ್ಲಿ ರಾಹು ಒಳ್ಳೆ ರಿಸಲ್ಟ್ ಪರವಾಗಿಲ್ಲ, ಬಟ್ ನಿಮ್ಗೆ ಚಿಂತೆ ಉಂಟಲ್ವಾ, ಆ ಒಂದು ಟೆನ್ಷನ್ ಇದೆಯಲ್ವಾ, ಅದು ನಿಮ್ಮನ್ನ ಯಾವಾಗ್ಲೂ ಬಾಧಿಸುತ್ತೆ. ಯಾಕಂದ್ರೆ ಯಾವುದೇ ಒಂದು ಅಕ್ಷರದಿಂದ ಹೆಸರಿಟ್ಕೊಂಡ್ರು ಕೂಡ ಅದಕ್ಕೆ ಸಂಬಂಧಪಟ್ಟಂತ ಒಂದು ಪ್ಲಾನೆಟ್ಸ್ ಏನಿದೆಯಲ್ವಾ, ಅದು ದಿನನಿತ್ಯ ನಿಮ್ಗೋಸ್ಕರ ಕೆಲಸ ಮಾಡ್ತಾ ಇರ್ತದೆ. ಅದಕ್ಕೋಸ್ಕರ ಏನಾಗುತ್ತೆ, ಅಲ್ಲಿಂದ ಬರ್ತಕ್ಕಂಥ ಒಂದು ಇಂಪ್ಯಾಕ್ಟ್ ಏನುಂಟು ನಿಮ್ಮನ್ನ ಯಾವಾಗ್ಲೂ ಬಾಧಿಸುತ್ತೆ. ಯಾಕಂದ್ರೆ ಅಲ್ಲಿ ಎಷ್ಟೇ ನೀವು ಮಾಡ್ಲಿಕ್ಕೆ ಹೋದ್ರು ಕೂಡ ಸ್ಯಾಟಿಸ್ಫೈಡ್ ಅಂತೂ ಇರುವುದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ, ಎಸ್ ಅಕ್ಷರದಿಂದ ಹೆಸರು, ನಾಲ್ಕನೇ ಮನೆಯಲ್ಲಿ ರಾಹು. ಸೊ ನೀವು ಮನೆ ಮಾಡ್ತೀರಾ, ಭೂಮಿ ಮಾಡ್ತೀರಾ, ವಾಹನ ತಗೊಳ್ತೀರಿ, ಎಲ್ಲ ಓಕೆ, ಬಟ್ ಸಮಾಧಾನ ಇಲ್ಲ. ಇನ್ನೇನೋ ಬೇಕು, ಮತ್ತೇನೋ ಬೇಕು, ಮಗದೇನೋ ಬೇಕು, ಏನೋ ಕಳ್ಕೊಂಡಂತಾಗಿದೆ ಅಲ್ವಾ. ಸೊ ಈ ಪರಿಸ್ಥಿತಿ ಕ್ರಿಯೆ, ಅದಕ್ಕೆ ಮತ್ತೆ ಮತ್ತೆ ಪ್ರಯತ್ನ, ಆ ಪರಿಸ್ಥಿತಿ. ಹತ್ತನೇ ಮನೆಯಲ್ಲಿ ರಾಹು ಇದ್ದು ಎಸ್ ಅಕ್ಷರದಿಂದ ಹೆಸರು, ಸೊ ಕಾರ್ಯಕ್ಷೇತ್ರದಲ್ಲಿ ಕೂಡ ಹಾಗೇನೆ, ಯಾಕೋ ಗೊತ್ತಿಲ್ಲ, ಯಾವುದೋ ಅಚೀವ್ಮೆಂಟ್ ಆಗಿಲ್ಲ ಅಥವಾ ಆಗಿದೆ ಅದು ಸಾಕಾಗಲ್ಲ, ಇನ್ನೂ ಬೇಕು, ಮತ್ತೂ ಬೇಕು, ಮಗದಷ್ಟು ಬೇಕು ಎನ್ನುವ ಒಂದು ಥಾಟ್ಸ್ ಏನಿದೆ, ಎನ್ನುವ ಒಂದು ವಿಚಾರ ನಿಮ್ಮಲ್ಲಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ ಅಂತ ಹೇಳ್ತೇನೆ. ಅದರಲ್ಲೂ ಕೂಡ ಹೇಳ್ತೀನಿ ನಿಮ್ಗೆ, ಒಂದು ವೇಳೆ ಎಸ್ ಅಕ್ಷರದಲ್ಲಿ ಹೆಸರಿಟ್ಕೊಂಡ್ರೆ ರಾಹು ಬಂದು ಆರನೇ ಮನೆಗೆ ಕನೆಕ್ಟ್ ಆದ, is much better, ಪರವಾಗಿಲ್ಲ, ಶತ್ರುಕಾಟವನ್ನು ನಿಭಾಯಿಸ್ತಾನೆ, ನಿಮ್ಗೆ ಬರ್ತಕ್ಕಂತಹ ಅನಾರೋಗ್ಯವನ್ನು ಕೂಡ ಸಮರ್ಥ ರೀತಿಯಲ್ಲಿ ನಿಭಾಯಿಸ್ತಾನೆ, ಓಕೆ. ಬಟ್ ನಿಮ್ಗೆ ಸಮಸ್ಯೆ ಅಂತೂ ಇರುತ್ತೆ, ಮ್ಯಾರಿಡ್ ಲೈಫ್ ಡಿಸ್ಟರ್ಬೆನ್ಸ್ ಆಗುತ್ತೆ. ಆರನೇ ಮನೆಯಲ್ಲಿ ರಾಹು, ಎಸ್ ಅಕ್ಷರದಿಂದ ಹೆಸರು. ಎಂಟನೇ ಮನೆ ರಾಹು ಬಂದ್ರು ಹಾಗೇನೆ, ಎಂಟನೇ ಮೇಲೆ ರಾಹು ಇದ್ದಾನೆ, ಎಸ್ ಅಕ್ಷರದಿಂದ ಹೆಸರು, ಮತ್ತೆ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಹನ್ನೆರಡನೇ ಮೇಲೆ ರಾಹು ಇದ್ದಾಗ ಕೂಡ ಸೇಮ್ ಪೊಸಿಷನ್, ನಿಮ್ಮ ಬೆಡ್ರೂಮ್ ಲೈಫ್ ಟೋಟಲಿ ವರ್ಸ್ಟ್ ಆಗ್ಬೋದು, ತೊಂದರೆ ಆಗ್ಬೋದು. ಓಕೆ, ಇನ್ನೊಂದು ಮಾತು ನೆನ್ಪಿಟ್ಕೊಳ್ತೀವಿ, ಈ ಎಸ್ ಅಕ್ಷರ ಇದೆಯಲ್ವಾ, ರಿಲೇಟೆಡ್ ಟು ರಾಹು. ರಾಹುವಿನ ರಾಶಿ ಯಾವುದು? ಅದು ಬಂದು ಕುಂಭರಾಶಿ. ಓಕೆ, ರಾಹುವಿನ ರಾಶಿ ಬಂದು ಕುಂಭರಾಶಿ, ಕೇತುವಿನ ರಾಶಿ ಬಂದು ವೃಶ್ಚಿಕ ರಾಶಿ. ಹಾಗಾದ್ರೆ ರಾಹುವಿನ ರಾಶಿ ಕುಂಭರಾಶಿ, ಹಾಗಾದ್ರೆ ಕುಂಭರಾಶಿ ಎಲ್ಲಿ ಫಾಲ್ ಆಗಿದೆ ಅದು ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಅದಕ್ಕಿಂತಲೂ ಹೆಚ್ಚಾಗಿ ರಾಹುವಿನ ಮೂಲ ತ್ರಿಕೋನ ರಾಶಿ ಒಂದಿದೆ. ಓಕೆ, ಯಾವುದು? ರಾಹುವಿನ ಮೂಲ ತ್ರಿಕೋನ ರಾಶಿ. ಆ ರಾಹುವಿನ ಮೂಲ ತ್ರಿಕೋನ ರಾಶಿ ಬಂದು ಅದು ಬಂದು ನಿಮ್ಮ ಮಿಥುನ ರಾಶಿ. ಆಕ್ಚುಲಿ ಅದು ಮೂಲ ತ್ರಿಕೋನ ಅಂತಲೂ ಕರೀರಿ, ಅಥವಾ ಅದನ್ನ ಉಚ್ಚ ರಾಶಿ ಅಂತ ಕರೀರಿ. ಮಿಥುನ ರಾಶಿ ಉಚ್ಚ ರಾಶಿ ಅಂತ ಕರೀರಿ. ಓಕೆ, ರಾಹುವಿನ ಎಕ್ಸಾಲ್ಟೇಷನ್ ರಾಶಿ ಮಿಥುನ ರಾಶಿ ಅಂತ ಕೂಡ ನೀವು ಇಟ್ಕೊಳ್ಬೋದು, ಪರವಾಗಿಲ್ಲ. ಹಾಗಾದ್ರೆ ಆ ಒಂದು ಎಕ್ಸಾಲ್ಟೇಷನ್ ರಾಶಿ ಅಂದ್ರೆ ಮಿಥುನ ರಾಶಿ ಎಲ್ಲಿ ಫಾಲ್ ಆಗಿದೆ ಅದು ಇನ್ಫ್ಲುಯೆನ್ಸ್ ಅನ್ನ ಕೊಡುತ್ತೆ ನಿಮ್ಗೆ ರಾಹುವಿನ ಅಕ್ಷರದಲ್ಲಿ ಹೆಸರಿಟ್ಕೊಂಡಾಗ.
ಒಂದು ವೇಳೆ ರಾಹುವಿನ ಅಕ್ಷರದಲ್ಲಿ ಹೆಸರು ಇಲ್ಲ ಅಂದಾಗ ಕೂಡ ಯಾವಾಗ ರಾಹು ದಶೆ ನಡೆಯುತ್ತೆ ಅಥವಾ ನಲ್ವತ್ತರಿಂದ ನಲ್ವತ್ತೊಂಬತ್ತರ ಏಜ್ ಸಿರೀಸ್ ನಡೆಯುತ್ತೆ, ಆ ಮೂಮೆಂಟ್ ಅಲ್ಲಿ ಕೂಡ ನಿಮ್ಗೆ ಏನಾಗುತ್ತೆ, ರಾಹುವಿನ ಆ ಒಂದು ಎಕ್ಸಾಲ್ಟೇಷನ್ ರಾಶಿ, ಉಚ್ಚ ರಾಶಿ, ಮಿಥುನ ರಾಶಿ ಎಲ್ಲಿದೆಯೋ ಅಲ್ಲಿಂದ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿ. ಓಕೆನಾ? ಸರಿ, ಅರ್ಥ ಮಾಡ್ಕೊಳ್ಳಿ, ಬಹಳ ವಿಶೇಷ ಇದೆಲ್ಲ ಜ್ಯೋತಿಷ್ಯದಲ್ಲಿ. ನಾನು ಹೇಳಿಕೊಡುವಂಥ ವಿಚಾರಗಳೇನಿದೆ ಸೊ ನಿಮಗೆ ಮೇ ಬಿ ಬುಕ್ಸಲ್ಲೇ ಆಗಲಿ, ಯಾವುದೇ ಯೂಟ್ಯೂಬಲ್ಲಿ ಸಿಗುವ ಸಾಧ್ಯತೆಗಳು ಇಲ್ಲವೇ ಇಲ್ಲ ಅಂತ ಹೇಳ್ತೇನೆ. ನನ್ನ ಜೊತೆ ಕಲ್ತವ್ರಿಗೆ ಮಾತ್ರ ಗೊತ್ತಿರುತ್ತೆ, ಬೇರೆ ಯಾರಿಗೂ ಈ ಟೆಕ್ನಿಕ್ಸ್ ಗೊತ್ತಿಲ್ಲ. ಇದು ಬಹಳ ವಿಶೇಷವಾಗಿರುವಂಥ ಟೆಕ್ನಿಕ್ಸ್, ಓಕೆನಾ? ಸೊ ಸಂಶೋಧನೆ ಮಾಡ್ತಾ ಮಾಡ್ತಾ ಬಂದಿರುವಂಥ ಟೆಕ್ನಿಕ್ಸ್ ಅದು, ಸುಮ್ಮನೆಂತೂ ಬಂದಿರಲ್ಲ. ಇದು ಹೇಗೆ ಉಪಯೋಗಕ್ಕೆ ಬರುತ್ತೆ ಅಂದ್ರೆ ವಿದಿನ್ ಒಂದರಿಂದ ಮೂರು ಸೆಕೆಂಡ್ ಒಳಗಡೆನೆ ನಿಮಗೆ ಜಾತಕ ಗೊತ್ತಾಗಬೇಕು ಈ ಜಾತಕದಲ್ಲಿ ಪ್ರಾಬ್ಲಮ್ ಏನಿದೆ. ಸೊ ಅದಕ್ಕೆ ಈ ಟೆಕ್ನಿಕ್ ಯೂಸ್ ಆಗುತ್ತೆ ಅಲ್ವಾ? ಬಹಳಷ್ಟು ಟೆಕ್ನಿಕ್ಸ್ ಇದೆ ನಮ್ಮಲ್ಲಿ, ವಿಷಯ ಬೇರೆ. ಈಗ ನಾವು ಬಂದ್ಬೇಡ, ಒಂದಷ್ಟು ಚಾರ್ಟ್ ಅನ್ನ ಹಾಕಿ ನಿಮ್ಗೆ ಈ ಒಂದು ಎಸ್ ಅಕ್ಷರದ ಒಂದು ವಿಚಾರದಲ್ಲಿ ಬಹಳಷ್ಟು ವಿಷಯಗಳನ್ನು ತಿಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ನಿಮ್ಗೂ ಕೂಡ ಕನ್ಫರ್ಮ್ ಆಗುತ್ತೆ, ಹಾ ಈ ರೀತಿ ಇದು ಕೆಲಸ ಮಾಡಿ. ನೀವು ನಿಮ್ಮ ಜಾತಕವನ್ನು ನೋಡ್ಕೊಂಡು ಕೂಡ ಕನ್ಫರ್ಮ್ ಮಾಡಿಸ್ಕೊಳ್ಬೋದು, ತೊಂದರೆ ಇಲ್ಲ. ನೋಡಿ, ಇಲ್ಲೊಂದು ಚಾರ್ಟ್ ಇದೆ, ಎಸ್ ಅಕ್ಷರದಿಂದ ಹೆಸರು, ಓಕೆನಾ? ಚಾರ್ಟ್ ಎಸ್ ಅಕ್ಷರದ ಹೆಸರು. ಎಸ್ ಅಕ್ಷರಕ್ಕೆ ಸಂಬಂಧಪಟ್ಟಂತಹ ಪ್ಲಾನೆಟ್ಸ್ ಯಾವುದು? ರಾಹು. ಆತ ಇದ್ದಾನೆ ನಾಲ್ಕನೇ ಮನೆಯಲ್ಲಿ, ಫೋರ್ತ್ ಹೌಸ್ ಅಲ್ಲಿ ಇದ್ದಾನೆ, ಓಕೆನಾ? ಸರಿ ನೋಡ್ಕೊಳ್ಳಿ, ನಾಲ್ಕನೇ ಮನೆಯಲ್ಲಿ ಇದ್ದಾನೆ, ಓಕೆ. ಸೊ ಇವ್ರಿಗೇನ್ ಸಮಸ್ಯೆ ಇದೆ? ನಾಲ್ಕನೇ ಮನೆ ರಿಲೇಟೆಡ್ ಟು ಭೂಮಿ. ಹಾಗಾದ್ರೆ ಭೂಮಿ ವಿಚಾರ, ಮನೆ ವಿಚಾರ, ತಾಯಿ ವಿಚಾರ, ಸೊ ಇದೆಲ್ಲವೂ ಕೂಡ ಇನ್ಫ್ಲುಯೆನ್ಸ್ ಆಗಿದೆ. ಅದರಲ್ಲಿ ಸಮಸ್ಯೆಯನ್ನ ಆಲ್ಮೋಸ್ಟ್ ಅನುಭವಿಸ್ತಾನೆ ಇದ್ದಾರೆ ಈ ಪರಿಸ್ಥಿತಿ. ಇನ್ನೊಂದು ವಿಚಾರ ಏನ್ ಗೊತ್ತಾ, forty to forty nine age series ಅಲ್ಲಿ ನಲ್ವತ್ತರಿಂದ ನಲ್ವತ್ತೊಂಬತ್ತು ಈ ಪಾರ್ಟ್ ಏನು ನಾಲ್ಕನೇ ಮನೆ ಆಕ್ಟಿವೇಟ್ ಆಗಿರ್ತದೆ. ರಾಹು ಆಲ್ಮೋಸ್ಟ್ ಆಕ್ಟಿವೇಟ್ ಆಗಿರ್ತಾನೆ. ನೋಡಿ, ಅವ್ರಿಗೆ ಫೋರ್ಟಿ ಸಿಕ್ಸ್ ಸೀರೀಸ್ ನಡೀತಾ ಉಂಟು ಈಗ, ಓಕೆನಾ? Forty to forty nine age series ಅಲ್ಲಿ ಇಲ್ಲಿ ಏನಾಗುತ್ತೆ, ಇವ್ರಿಗೆ ರಾಹುವಿನ ಇಂಪ್ಯಾಕ್ಟ್ ಇರುವುದರಿಂದ, ಅದು ರಾಹು ಕನ್ಯಾ ರಾಶಿಯಲ್ಲಿ ಡಿಸ್ಪ್ಯೂಟ್ನ ರಾಶಿಯಲ್ಲಿದ್ದಾನೆ. ಕನ್ಯಾ ರಾಶಿ ಅಂದ್ರೆ ಕ್ಲಾರಿಟಿ. ಹಾಗಾದ್ರೆ ಕ್ಲಾರಿಟಿಯ ರಾಶಿಯಲ್ಲಿ ರಾಹು ಇದ್ದಾನೆ, ಕ್ಲಾರಿಟಿ ಬರ್ತಾ ಇಲ್ಲ, ಪ್ರಾಬ್ಲಮ್ ಆಗ್ತಾ ಉಂಟು. ಇವರ ಗಂಡನ ಪ್ರೊಫೆಷನ್ ನಾಲ್ಕನೇ ಮನೆ, ಇವರ ಗಂಡನ ಪ್ರೊಫೆಷನ್, ಗಂಡನ ಪ್ರೊಫೆಷನ್ ನಲ್ಲಿ ಪ್ರಾಬ್ಲಮ್, ಗಂಡನ ಪ್ರೊಫೆಷನ್ ನಲ್ಲಿ ಕೋರ್ಟು ಕಚೇರಿ, ಗಂಡನ ಪ್ರೊಫೆಷನ್ ನಲ್ಲಿ ಎಲ್ಲಾ ರೀತಿಯ ಸಮಸ್ಯೆಗಳನ್ನ ಇವರು ಅನುಭವಿಸ್ತಾ ಇದ್ದಾರೆ. ಗಂಡನ ಪ್ರೊಫೆಷನ್ನ ವಿಚಾರದಿಂದಾಗಿ ಇವರೆಲ್ಲ ಬ್ಯಾಂಕ್ ಅಕೌಂಟ್ ಏನಿದೆ ಸೀಸ್ ಆಗಿದೆ, ಯಾವುದು ಕೂಡ ಇಲ್ಲ, ಖರ್ಚು ಮಾಡ್ಲಿಕ್ಕೆ ಹಣ ಸಿಗ್ತಾ ಇಲ್ಲ, ಈ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ. ಅರ್ಥ ಆಗುತ್ತಾ ನಿಮ್ಗೆ? ನೋಡಿ ಯಾವ ರೀತಿ ಇಂಪ್ಯಾಕ್ಟ್ ಕ್ರಿಯೇಟ್ ಆಗ್ತಾ ಉಂಟು. ನಾಲ್ಕನೇ ಮನೆ ಅಂದ್ರೆ ನಿಮ್ಮ ಸೆವೆಂತ್ ಹೌಸ್ಗೆ ಟೆಂತ್ ಹೌಸ್, ಅದು ಗಂಡನ, ಅಂದ್ರೆ ಇದು ಫಿಮೇಲ್ ಜಾತಕ, ಗಂಡನ ಕಾರ್ಯಕ್ಷೇತ್ರ, ಅಲ್ಲಿ ರಾಹು ನೋಡಿ ಡಿಸ್ಪ್ಯೂಟ್ ಅಲ್ಲಿಂದ ಕ್ರಿಯೇಟ್ ಆಗಿದೆ. ನಾನು ಹೇಳಿದ್ದೇನೆ ಅವ್ರಿಗೆ ಫೋರ್ಟಿ ಟೂ ನಂತರ ಆಗುತ್ತೆ, ಆಗಿದೆ ಫೋರ್ಟಿ ಟೂ ನಂತರ ಪ್ರಾಬ್ಲಮ್ ಆಗಿದೆ. ಮನೆ ವಿಚಾರನೂ ಪ್ರಾಬ್ಲಮ್, ಎಲ್ಲಿ ಮನೆಯಲ್ಲಿ ಇರ್ತಾರೆ ಆ ಮನೆಯೇ ಸಮಸ್ಯೆ ಇರ್ತದೆ ಅಲ್ವಾ? ಒಂದು ಕಡೆಯಿಂದ ಮತ್ತೊಂದು ಕಡೆ ಹೋಗ್ತಾನೆ ಇರ್ತಾರೆ, ಆ ಮನೆ ಸಮಸ್ಯೆ, ಜಾಗದ ಸಮಸ್ಯೆ, ಇದೆಲ್ಲವನ್ನು ಕೂಡ ಪಾಪ ಇವರು ಇಷ್ಟವರೆಗೆ ಕೂಡ ಅನುಭವಿಸ್ತಾನೆ ಬಂದಿದ್ದಾರೆ, ಈಗ ಕೂಡ ಇದೆ, ಅನುಭವಿಸ್ತಾನೆ ಇದ್ದಾರೆ.
ಸರಿ ಆಗುತ್ತಾ ಇಲ್ವಾ? ಆಗುತ್ತೆ. ಅದಕ್ಕೆ ವಾಸ್ತು ಪ್ರಿಪೇರ್ ಮಾಡ್ಬೇಕಾಗುತ್ತೆ, ಅದು ವಿಷಯ ಬೇರೆ. ತಕ್ಕ ಮಟ್ಟಿಗೆ ಆಗ್ಬೋದು. ಅಂದ್ರೆ ಜಾತಕದಲ್ಲಿ ಅಂದ್ರೆ ಒಂದು ಲಿಮಿಟೇಷನ್ ಇರುತ್ತೆ, ಈ ಲಿಮಿಟ್ ವರೆಗೆ ಎಲ್ಲ ಸರಿ ಆಗುತ್ತೆ, ಅದಕ್ಕಿಂತ ಹೆಚ್ಚು ಸರಿಯಾಗ್ಲಿಕ್ಕೆ ಆಗೋದಿಲ್ಲ. ಅರ್ಥ ಮಾಡ್ಕೊಳ್ಬೇಕು. ಜಾತಕದಲ್ಲಿ ಯಾವತ್ತಿದ್ರು ಕೂಡ ಯಾವುದೇ ವಿಚಾರಗಳು ಒಂದು ಲಿಮಿಟೇಷನ್ ವರೆಗೆ ಜಾತಕದಲ್ಲಿ ಎಲ್ಲ ಸರಿಯಾಗುತ್ತೆ, ಅಲ್ಲಿಗಿಂತ ಮೇಲೆ ಆಗಲ್ಲ. ಅದಕ್ಕೇನೆ ಏನಾಗುತ್ತೆ, ಯಾರಿಗಾದ್ರೂ ಕೂಡ ಒಂದು ರಾಜಯೋಗವನ್ನ ಸೃಷ್ಟಿ ಮಾಡ್ಬೇಕು ಅಂತ ಇಟ್ಕೊಳ್ಳೋಣ ಯಾವುದೋ ಒಂದು ರೂಪದಲ್ಲಿ, ಅದು ಆಗುದಿಲ್ಲ. ಯಾಕಂದ್ರೆ ಅವರ ಜಾತಕದಲ್ಲಿ ಆ ಒಂದು ಸ್ಟೇಟಸ್ಸೇ ಇಲ್ಲ. ಎಲ್ಲಿವರೆಗೆ ಉಂಟು ಅಲ್ಲಿವರೆಗೆ ನೀವು ಪರಿಹಾರ ಅದು ಇದು ಮಾಡ್ಕೊಂಡು ಅಲ್ಲಿವರೆಗೆ ಬಂದಿದ್ದೀರಿ, ಅದಕ್ಕಿಂತ ಮುಂದೆ ಹೋಗ್ಲಿಕ್ಕೆ ಆಗುದಿಲ್ಲ. ಒಂದು ವೇಳೆ ಆಗುದಿದ್ರೆ ನಮ್ಮ ರಾಹುಲ್ ಗಾಂಧೀಜಿಯವರನ್ನ ಪ್ರಧಾನಿ ಮಾಡ್ಬೋದು, ತೊಂದರೆ ಇಲ್ಲ. ಒಂದು ವೇಳೆ ಆಗುದಿದ್ರೆ ಅಮಿತಾಬ್ ಬಚ್ಚನ್ ತನ್ನ ಮಗ ಅಭಿಷೇಕ್ ಬಚ್ಚನನ್ನ ಸೂಪರ್ ಸ್ಟಾರ್ ಮಾಡ್ಬೋದಿತ್ತು, ಆಗ್ಲಿಲ್ಲ ತಾನೆ. ಪ್ರಯತ್ನ ಮಾಡ್ಲಿ, ಆಗ್ಲಿಲ್ಲ. ನೀವೊಂದು ಹಂತದಲ್ಲಿ ಪ್ರಯತ್ನ ಮಾಡ್ಬೋದು, ಅದಕ್ಕಿಂತ ಹೆಚ್ಚು ಆಗುದಿಲ್ಲ. ಯಾಕಂದ್ರೆ ಜಾತಕದಲ್ಲ ಇಂಡಿಕೇಶನ್ ಬೇಕಾಗುತ್ತೆ, ಸೂಪರ್ ಸ್ಟಾರ್ ಆಗ್ತೀಯ. ಅದಕ್ಕೆ ಅಮಿತಾಬ್ ಬಚ್ಚನ್ಗೂ ಸಾಧ್ಯ ಇಲ್ಲ, ದುಡ್ಡಿದ್ರು ದುಡ್ಡು ಖರ್ಚು ಮಾಡಿ ಅದನ್ನ ಮಾಡ್ಕೊಳ್ಳಿಕ್ಕೆ. ಅರ್ಥ ಮಾಡ್ಕೊಳ್ಳಿ. ತೆಂಡೂಲ್ಕರ್ಗೂ ಸಾಧ್ಯ ಇಲ್ಲ, ಅವರ ಮಗನನ್ನ ಅರ್ಜುನ್ ಅವನನ್ನ ಕ್ರಿಕೆಟರ್ ಮಾಡಿ ವಿಶ್ವಮಟ್ಟದಲ್ಲಿ ಬೆಳೆಸಲಿಕ್ಕೆ ಚಾನ್ಸೇ ಇಲ್ಲ, ಆಗುವುದಿಲ್ಲ. ಯಾಕಂದ್ರೆ ಜಾತಕದಲ್ಲ ಇಂಡಿಕೇಶನ್ ಇಲ್ಲ. ಪ್ರಯತ್ನ ಮಾಡ್ತಾರೆ ಅವರು, ಪೂಜೆ ಪುರಸ್ಕಾರ ಯಂತ್ರ ಮಂತ್ರ ತಂತ್ರ ವಾಸ್ತು ಎಲ್ಲ ಮಾಡ್ತಾರೆ. ಅದು ಎಲ್ಲಿವರೆಗೆ ಕೆಲಸ ಮಾಡ್ಬೇಕು ಅಲ್ಲಿವರೆಗೆ ಮಾಡುತ್ತೆ, ಅದಕ್ಕಿಂತ ಮುಂದೆ ಹೋಗುದಿಲ್ಲ. ಎಲ್ಲ ಅವನ ಕೈಯಲ್ಲಿ, ಅವನೊಬ್ಬನೇ ಜಾದುಗಾರ, ಅವನಿಂದಲೇ ಎಲ್ಲ, ಅವನಿಂದಲೇ ಆಗುವುದಿಲ್ಲ. ಅದಕ್ಕೆ ಇದನ್ನ ಸರಿ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಎಲ್ಲವ ಎಲ್ಲರ ಡೆಸ್ಟಿನಿಯನ್ನ ಚೇಂಜ್ ಮಾಡಿಸ್ತೇನೆ, ಹಾಗೆ ಮಾಡಿಸ್ತೇನೆ, ನೋ, ಒಂದು ಹಂತದವರೆಗೆ ಎಲ್ಲ ನಡೀತದೆ, ಏನೂ ತೊಂದರೆ ಇಲ್ಲ. ಆ ಹಂತ ಮುಗೀತು, ಮತ್ತೆ ಯಾವುದೇ ರೆಮಿಡೀಸ್ ಕೆಲಸ ಮಾಡಲ್ಲ, ಅಲ್ಲಿಗೆ ಫಿನಿಶ್. ಯಾಕಂದ್ರೆ ನೀವು ಎಲ್ಲಿವರೆಗೆ ಬರ್ಲಿಕ್ಕೆ ಉಂಟು, ಆ ಒಂದು ಡೆಸ್ಟಿನಿ ಎಲ್ಲಿವರೆಗೆ ಜಾತಕದಲ್ಲಿ ನಿರ್ಮಾಣ ಆಗಿದೆ ಅಲ್ಲಿವರೆಗೆ ಪರವಾಗಿಲ್ಲ, ಅದಕ್ಕಿಂತಲೂ ಹೆಚ್ಚು ಹೋಗ್ತೇನೆ ಚಾನ್ಸೇ ಇಲ್ಲ. ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿದೆ. ಒಂದು ವೇಳೆ ಜಾತಕದಲ್ಲಿ ಅದು ಇಂಡಿಕೇಶನ್ ಇದೆ ಆಲ್ರೆಡಿ, ನೀವೇನೋ ದೊಡ್ಡ ಮಟ್ಟದಲ್ಲಿ ಹೋಗ್ಬೇಕು, ನೇಮ್ ಫೇಮ್ ಎಲ್ಲ ಬರಬೇಕು, ನಿಮ್ಮನ್ನೆಲ್ಲ ಗುರುತಿಸ್ಬೇಕು ಅಂತ ಜಾತಕ ಆಲ್ಮೋಸ್ಟ್ ಇಂಡಿಕೇಶನ್ ಇದೆಯಾ ಅಂದಾಗ ಅದಕ್ಕೆ ಬೇಕಾದ ಹಾಗೆ ಪ್ರಕೃತಿ, ಪರಮಾತ್ಮ, ಒಂಬತ್ತು ಪ್ಲಾನೆಟ್ಸ್ ಎಲ್ಲವೂ ಕೂಡ ನಿಮಗೆ ಸಹಾಯಕ್ಕೆ ಧಾವಿಸಿ ಬರ್ತವೆ. ಹಂಡ್ರೆಡ್ ಪರ್ಸೆಂಟ್ ಸಹಾಯ ಮಾಡುತ್ತೆ, ನೀವು ಆ ಮಟ್ಟದಲ್ಲಿ ಹೋಗಿಯೇ ಹೋಗ್ತೀರಾ. ಸೊ ಇದು ಪರಿಸ್ಥಿತಿ. ಅದಕ್ಕೆ ಜ್ಯೋತಿಷವನ್ನ ಸರಿ ಅರ್ಥ ಮಾಡ್ಕೊಳ್ಬೇಕಾದಂತ ಅನಿವಾರ್ಯತೆ ಉಂಟು. ಅದಕ್ಕೇನೆ ಈಗ ಒಂದು ಜಾತಕ ಏನು ಹಾಕಿ ಹಾಕಿದೆ ನಾನು, ಅದರಲ್ಲಿ ಗಂಡನ ಸಮಸ್ಯೆ ನಡೀತಾ ಉಂಟು. ಆ ಸಮಸ್ಯೆ ನಿವಾರಣೆ ಮಾಡೋದು ಸ್ವಲ್ಪ ಕಷ್ಟ. ಯಾಕೆ ಕಷ್ಟ ಅಂದ್ರೆ ಗಂಡನಿಗೆ ವಾಸ್ತುವಿನಲ್ಲಿ ಇಂಟ್ರೆಸ್ಟ್ ಇಲ್ಲ, ಕರ್ಸ್ಕೊಳ್ಳಿಕ್ಕೆ ಗಂಡ ಬಿಡ್ತಾ ಇಲ್ಲ. ಹಾಗಾದ್ರೆ ಅದರ ಅರ್ಥ ಏನು? ಹಾಗಾದ್ರೆ ಗಂಡನಿಗೆ ಇನ್ನೂ ಕೂಡ ಆ ಸಮಸ್ಯೆಯಲ್ಲಿ ಅವರು ಮುಂದೆ ಹೋಗ್ಬೇಕಂತ ಉಂಟು. ವಿಪರೀತ ರೀತಿಯಲ್ಲಿ ಸಮಸ್ಯೆ ಅನುಭವಿಸ್ತಾರೆ ಅಂತ. ರಾಹು ತನ್ನ ಇಂಪ್ಯಾಕ್ಟ್ ಅನ್ನು ಆಲ್ರೆಡಿ ತೋರಿಸ್ಕೊಟ್ಟಿದ್ದಾನೆ. ಮನೆ, ಭೂಮಿ, ತಾಯಿ, ಗಂಡನ ಪ್ರೊಫೆಷನ್ ಎಲ್ಲದರಲ್ಲೂ ಸಮಸ್ಯೆ ಕ್ರಿಯೇಟ್ ಮಾಡಿ. ಸೊ ಈ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ.
ಇಲ್ಲೊಂದು ಜಾತಕ ಇದೆ ನೋಡಿ. ಈ ಜಾತಕ ಕೂಡ ಮೇಲ್ ಜಾತಕ, ಓಕೆನಾ? ಮೊದಲು ತೋರಿಸೋದು ಫಿಮೇಲ್, ಇದು ಮೇಲ್ ಜಾತಕ, ಓಕೆನಾ? ಎಸ್ ಅಕ್ಷರದಲ್ಲಿ ಹೆಸರಿದೆ. ಎಸ್ ಎಸ್ ಅಕ್ಷರ ನೋಡುವಾಗ ಕೂಡ ನಿಮ್ಗೆ ಸರ್ಪದ ತರನೇ ಕಾಣುತ್ತಾ ರಾಹು, ಓಕೆನಾ? ಸೊ ಇದು ಪರಿಸ್ಥಿತಿ. ಎಸ್ ಅಕ್ಷರದಲ್ಲಿ ಹೆಸರಿದೆ. ಎಸ್ ಅಕ್ಷರಕ್ಕೆ ಸಂಬಂಧಪಟ್ಟ ಪ್ಲಾನೆಟ್ಸ್ ಯಾವ್ದಪ್ಪ? ಅದು ಬಂದು ರಾಹು. ಆತ ಇದ್ದಾನೆ ಅಷ್ಟಮ ಸ್ಥಾನದಲ್ಲಿ, ರೈಟಾ? ಓಕೆ, ಸರಿ, ಅರ್ಥ ಮಾಡ್ಕೊಳ್ಳಿ. ಆತ ಇದ್ದಾನೆ ಅಷ್ಟಮದಲ್ಲಿದ್ದಾನೆ, ಅಷ್ಟಮದಲ್ಲಿ. ಅದರಲ್ಲೂ ಕೂಡ ರಾಹುವಿನ ಉಚ್ಚ ರಾಶಿ ಕೂಡ ಅಷ್ಟಮದಲ್ಲಿನೇ ಉಂಟು. ಹೇಗೆ ಮದುವೆ ಆಯ್ತು, ಹೇಗೆ ಮದುವೆ ಆಯ್ತು ಹಾಗೇನೆ ಡೌನ್ಫಾಲ್ ಸ್ಟಾರ್ಟ್ ಆಯ್ತು. ಟೋಟಲಿ ಬರ್ಬಾದ್, ಏನೂ ಇಲ್ಲ. ಒಂದು ಪಿತ್ರಾರ್ಜಿತ ಆಸ್ತಿ ಬಂದಿದೆ, ಅದನ್ನು ಮಾರಬೇಕಾದಂಥ ಪರಿಸ್ಥಿತಿ. ಮನೆ ಇಲ್ಲ, ಬಾಡಿಗೆ ಮನೆ. ಲವ್ ಮ್ಯಾರೇಜ್ ಅಂತೂ ಆಗಿದ್ದಾರೆ, ಯಾಕಂದ್ರೆ ರಾಹು ಸೂರ್ಯನ ಜೊತೆ ಕಾಂಬಿನೇಷನ್ ಅಲ್ಲಿ ಇದ್ದಾನೆ. ಸೂರ್ಯ ಬಂದು ನ್ಯಾಚುರಲ್ ಪಂಚಮಾಧಿಪತಿ, ಲವ್ ಮ್ಯಾರೇಜ್ ಮಾಡಿಸಿದ್ದಾನೆ. ಬಟ್ ದುಡ್ಡಿಲ್ಲ, ಬಿಸ್ನೆಸ್ ಇಲ್ಲ, ಇದ್ದ ಒಂದೆರಡು ಬಿಸ್ನೆಸ್ ಮುಳುಗಿ ಹೋಯಿತು, ಸಾಲದಲ್ಲಿ ಬಿದ್ದು ಒದಾಡ್ತಾ ಇದ್ದಾರೆ, ಸಮಸ್ಯೆಗಳ ಮೇಲೆ ಸಮಸ್ಯೆಯನ್ನು ಅನುಭವಿಸ್ತಾನೆ ಇದ್ದಾರೆ. ಅರ್ಥ ಆಯ್ತು ನೋಡಿ, ಏನುಂಟು, ಏನು ಇಂಡಿಕೇಶನ್ ಉಂಟು. ಎಂಟನೇ ಮನೆ ರಿಸಲ್ಟ್ ಕೊಡ್ತಾ ಇದ್ದಾನೆ. ಈಗೇನದು ಸರಿ ಆಗುವುದಿಲ್ವಾ? ಆಗುತ್ತೆ. ಮನ್ಸು ಕೇಳ್ಬೇಕು ತಾನೇ ಅಲ್ವಾ? ಮನ್ಸು ಕೇಳ್ಬೇಕು, ಅದಕ್ಕೆ ಏನಪ್ಪ ಮಾಡ್ಬೋದು? ಒಂದು ಹಂತದಲ್ಲಿ ಆಗ್ಬೋದು, ಏನು ತೊಂದರೆ ಇಲ್ಲ, ಆ ಸಮಸ್ಯೆಗಳಿಂದ ಹೊರ ಬರ್ಬೋದು. ಈಗ ಈಗ ಎಣಿಸ್ಕೊಳ್ಳಿ, ನಾನು ಹೇಳ್ತೀನಿ, ಎಂಟನೇ ಮನೆ ತಾನೇ, ರಹಸ್ಯ ವಿದ್ಯೆಗಳನ್ನ ಕಲೀರಿ, ಓಕೆನಾ? ಗಾರ್ಡನಿಂಗ್ ಮಾಡಿ, ಆದಷ್ಟು ಭಗವದ್ಗೀತೆ ಓದಿ, ಯಾವುದ್ರಲ್ಲೂ ಡೆಪ್ತ್ ಅನ್ನ ಕಂಡುಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಕೆಳಗೆ ಬಿದ್ದ ವ್ಯಕ್ತಿಗಳನ್ನ ಮೇಲೆತ್ತಲಿಕ್ಕೆ ಪ್ರಯತ್ನ ಮಾಡಿ, ಒಂದಷ್ಟು ಸಹಾಯ ಮಾಡಿ ಬೇರೆ ಜನರಿಗೆ, ಬೇರೆ ಜನರಿಗೆ ಬೇರೆ ಜನರ ಅವರನ್ನ ಒಂದು ಅವ್ರಿಗೆ ಸಂಬಂಧ ಅವರನ್ನ ಇನ್ಸ್ಪಿರೇಷನ್ ಮಾಡುವಂತ ಕೆಲಸ ಮಾಡಿ. ಅವ್ರು ಕೆಳಗೆ ಬಿದ್ದಿದ್ದಾರೆ, ತುಂಬಾ ತೊಂದರೆ ಉಂಟು. ಆವಾಗ ಏನಾಗುತ್ತೆ, ಇದು ನಿಮ್ಗೆ ಏನ್ ತುಂಬಾ ತೊಂದರೆ ಕೊಡ್ಬೇಕು ಕೊಡಲ್ಲ ಅನ್ನೋದ ಸಮಸ್ಯೆ ಏನು ಆಲ್ಮೋಸ್ಟ್ ಓದಾಡ್ತಾ ಇದ್ದಾರೆ. ಈಗ ಅರ್ಥ ಆಯ್ತಾ ನಿಮ್ಗೆ? ಇದು ಅರ್ಥ ಮಾಡ್ಕೊಳ್ಳಿ. ರಾಹುವಿನ ರಾಶಿ ಯಾವ್ದುಂಟು ನೋಡಿ, ಅದು ಕುಂಭ ರಾಶಿ ಅಲ್ವಾ, ನಾಲ್ಕನೇ ಮನೆಯಲ್ಲಿ ಫಾಲ್ ಆಗಿದೆ. ಬಟ್ ಅದರ ಅಧಿಪತಿ ರಾಹು ಎಲ್ಲಿದ್ದಾನೆ? ಅಷ್ಟಮದಲ್ಲಿದ್ದಾನೆ. ಅದರ ಅಧಿಪತಿ ಇನ್ನೊಬ್ಬ ಇದ್ದಾನೆ ಶನಿ, ಆತ ಕುಜನ್ ಜೊತೆಗೆ ಕನ್ಯಾ ರಾಶಿಯಲ್ಲಿ ಕಾಂಬಿನೇಷನ್ ಇದೆ, ಕಾಂಬಿನೇಷನ್ ಇದೆ. ಮನೆಯಲ್ಲಿನೇ ನೆಮ್ಮದಿ ಇಲ್ಲ, ಮನೇನೇ ಸರಿ ಇಲ್ಲ, ಬಾಡಿಗೆ ಮನೆ, ಏನ್ ಮಾಡ್ಲಿಕ್ಕೂ ಆಗುದಿಲ್ಲ. ಈ ಪರಿಸ್ಥಿತಿಯನ್ನು ಎದುರಿಸಿದ್ರೆ ಕ್ಲಿಯರ್ ಆಯ್ತು ಅಂತ ಇಟ್ಕೊಳ್ತೇನೆ. ಬಹಳ ಬಹಳ ಇಂಟ್ರೆಸ್ಟಿಂಗ್ ಇದೆಲ್ಲ. ಇದನ್ನ ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದಾಗ ನಾವು ಮುಂದೆ ಯಾವ್ದಾದ್ರು ಒಂದು ಫರ್ಮ್ಗೆ ಹೆಸರಿಡ್ತೇವೆ, ಮನೆಗೆ ಹೆಸರಿಡ್ತೇವೆ, ಮಕ್ಕಳಿಗೆ ಹೆಸರಿಡ್ತೇವೆ, ಖುದ್ದು ನಿಮ್ಮ ಹೆಸರು ಉಂಟು. ಆವಾಗ ನಿಮ್ಗೆ ಗೊತ್ತಾಗುತ್ತೆ ಎಲ್ಲಿಂದ ಸಮಸ್ಯೆ ಕ್ರಿಯೇಟ್ ಆಗ್ತಾ ಉಂಟು. ಅರ್ಥ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ಇಲ್ಲೊಂದು ಜಾತಕ ಇದೆ ನೋಡಿ, ಇದು ಕೂಡ ಎಸ್ ಅಕ್ಷರದಲ್ಲಿ ಹೆಸರು, ಫೀಮೇಲ್ ಜಾತಕ. ಓಕೆ, ಎಸ್ ಅಕ್ಷರದಲ್ಲಿ ಹೆಸರು, ಫೀಮೇಲ್ ಜಾತಕ. ಎಸ್ ಅಕ್ಷರಕ್ಕೆ ಸಂಬಂಧಪಟ್ಟಂತಹ ಪ್ಲಾನೆಟ್ಸ್ ರಾಹು ಎಲ್ಲಿದ್ದಾನೆ ನೋಡಿ, ಟೆನ್ ತೌಸಂಡ್ ಇದ್ದಾನೆ, ಭ್ರಮಣ ಮಾಡ್ತಾ ಇದ್ದಾನೆ. ಓಕೆನಾ? ಟೆನ್ ತೌಸಂಡ್ ಮಕರ ಲಗ್ನ ಜಾತಕ, ಟೆನ್ ತೌಸಂಡ್ ಭ್ರಮಣ ಮಾಡ್ತಾ ಇದ್ದಾನೆ. ಓಕೆನಾ? ಸರಿ, ಅರ್ಥ ಮಾಡಿ.
ಈಗ ಇವರು ಗೃಹಿಣಿ, ಕೆಲಸ ಎಲ್ಲ ಮಾಡ್ತಾ ಇದ್ರು, ಯಾವುದೇ ಕೆಲಸ ಸರಿಯಾಗ್ಲಿಲ್ಲ, ಅದಕ್ಕೆ ಕೆಲಸ ಡ್ರಾಪ್ ಮಾಡಿ ಕೂತಿದ್ದಾರೆ ಮನೆಯಲ್ಲಿ. ಯಾಕಂದ್ರೆ ಹತ್ತನೇ ಮನೆಯಲ್ಲಿ ರಾಹು ಕಾರ್ಯಕ್ಷೇತ್ರದಲ್ಲಿ ವೇರಿಯೇಷನ್ ಕೊಟ್ಟೇ ಕೊಡ್ತಾನೆ. ಆ ನಂತರ ಹತ್ತನೇ ಮನೆ ಏನಿದೆ, ಹತ್ತನೇ ಮನೆ ನಿಮ್ಮ ಮದುವೆಯ ಸುಖ ಸ್ಥಾನ, ಅರ್ಥ ಆಗುತ್ತಾ? ಟೆಂತ್ ಹೌಸ್ ನಿಮ್ಮ ಮದುವೆಯ ಸುಖ, ಅಂದ್ರೆ ಏಳನೇ ಮನೆಗೆ ನಾಲ್ಕನೇ ಮನೆ. ಓಕೆ, ಸೊ ಮದುವೆಯಲ್ಲಿ ಸುಖದಲ್ಲಿ ವ್ಯತ್ಯಯ. ಸೆವೆಂತ್ ಲಾರ್ಡ್ ಯಾರು? ಚಂದ್ರ ರಾಹು ಕಡೆಗೆ ಹೋಗ್ತಾ ಇದ್ದಾನೆ. ಸೆವೆಂತ್ ಹೌಸ್ ಅಲ್ಲಿ ಯಾರು? ವಕ್ರಿ ಶನಿ ಇದ್ದಾನೆ. ಪತಿಕಾರಕ ಕುಜ ಆತ ವಕ್ರಿಯಾಗಿ ಕೇತು ಕಡೆಗೆ ಹೋಗ್ತಾ ಇದ್ದಾನೆ. ಮದುವೆ ಜೀವನ ಸುಖ ಇಲ್ಲ. ಗಂಡನಿಗೆ ಬ್ಯಾಡ್ ಹ್ಯಾಬಿಟ್ಸ್, ಜೂಜಾಟ, ಪತ್ನಿ ಎಲ್ಲ ಬಂಗಾರ ಕೂಡ ಅಡವಿಟ್ಟಾಗಿದೆ, ಕೆಲವೆಲ್ಲ ಮಾರಿ ಆಗಿದೆ, ಮನೆ ಸರಿ ಇಲ್ಲ, ಒಂದು ಬಾ ಒಂದು ಮನೆಯಿಂದ ಬಾಡಿಗೆ ಬರ್ಕೊಂಡು ಅದ್ರಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಗಂಡನಿಗೆ ಇನ್ಕಮ್ ಇಲ್ಲ, ಇದ್ದದ್ದೆಲ್ಲ ಜೂಜಾಟ, ಪತ್ನಿಯ ಬಂಗಾರ ಇಟ್ಟು ಕೂಡ ಜೂಜಾಟ. ನೋಡಿ ಎಷ್ಟು ಡಿಸ್ಟರ್ಬೆನ್ಸ್ ಆಯ್ತು. ಮದುವೆಯ ಸುಖದಲ್ಲಿ ವ್ಯತ್ಯಯವನ್ನು ಉಂಟು ಮಾಡಿದ ರಾಹು ಮಹಾರಾಜ. ಮದುವೆಯಲ್ಲಿ ಸುಖನೇ ಕೊಡಲಿಲ್ಲ, ವಿಪರೀತ ಸಮಸ್ಯೆಗಳು, ಸಾಲ್ವ್ ಮಾಡ್ಲಿಕ್ಕೆ ಆಗದಂತ ಸಮಸ್ಯೆಗಳು. ಗಂಡನ ಜೊತೆ ಒಳ್ಳೆ ರಿಲೇಷನ್ನೇ ಇಲ್ಲ, ಗಂಡ ಬೇರೆ ಹೆಂಡತಿ ಬೇರೆ, ಗಂಡನಿಗೆ ಇಂಟ್ರೆಸ್ಟ್ ಇಲ್ಲ, ಸಾರಿ ಹೆಂಡತಿಗೆ ಇಂಟ್ರೆಸ್ಟ್ ಇಲ್ಲ ಗಂಡನ ಮೇಲೆ. ಬೇಡಪ್ಪ ನಂಗೆ ಇಷ್ಟೆಲ್ಲ ಮಾಡಿ ಹಾಕಿದ್ದಾರೆ, ನಾನು ಯಾಕೆ ಸಮಸ್ಯೆ ತಗೊಳ್ಬೇಕು, ಅವ್ರು ಅವರಷ್ಟಕ್ಕೆ ಇದ್ದಾರೆ. ಈ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ. ಇನ್ನು ನೆನ್ಪಿಟ್ಕೊಳ್ಳಿ, ರಾಹುವಿನ ಉಚ್ಚ ರಾಶಿಯಲ್ಲಿದೆ ನೋಡಿ, ಅದು ಆರನೇ ಮನೆಯಲ್ಲಿದೆ. ಸೆವೆಂತ್ಗೆ ಟ್ವೆಲ್ತ್ ಅಲ್ಲಿ ಇದ್ದಾನೆ, ಟ್ವೆಲ್ತ್ ಅಲ್ಲಿ ಉಂಟು, ಸೆವೆಂತ್ ಹೌಸ್ಗೆ ಟ್ವೆಲ್ತ್ ಅಲ್ಲಿದೆ ಮಿಥುನ ರಾಶಿ ಅಲ್ವಾ? ತೋ ವಿಷಯ ಏನಾಗುತ್ತೆ ಮಿಥುನ ರಾಶಿ ಅಲ್ಲಿರುವಾಗ? ಮ್ಯಾರಿಡ್ ಲೈಫ್ ಡಿಸ್ಟರ್ಬೆನ್ಸ್ ಆಗ್ಬೇಕು, ಅನಾರೋಗ್ಯ ಕಾಡ್ಬೇಕು, ಆನಂತರ ಹಣಕಾಸಿನ ಸಮಸ್ಯೆ, ವಿಪರೀತ ಹಣಕಾಸಿನ ಸಮಸ್ಯೆ, ಸ್ವಲ್ಪ ಅಂತೂ ಅಲ್ಲ, ವಿಪರೀತ. ಖರ್ಚಿಗೇನೆ ದುಡ್ಡಿಲ್ಲ, ಏನೋ ತಗೊಳ್ಬೇಕಪ್ಪ ಅದಕ್ಕೇನೆ ದುಡ್ಡಿಲ್ಲ, ಈ ಪರಿಸ್ಥಿತಿ. ಹಾಗಾದ್ರೆ ಮಕರ ಲಗ್ನದವರು ಯಾವತ್ತೂ ನೆನ್ಪಿಟ್ಕೊಳ್ಬೇಕು, ಎಸ್ ಅಕ್ಷರಲ್ಲಿ ಹೆಸರಿಟ್ಕೊಳ್ಳೋದು ಓಕೆ, ಬಟ್ ನಿಮ್ಗೆ ಮಿಥುನ ರಾಶಿ ಆರನೇ ಮನೆಯಲ್ಲಿ ಫಾಲ್ ಆಗಿರೋ ಫಾಲ್ ಆಗಿರುವುದರಿಂದ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮ್ಯಾರಿಡ್ ಲೈಫ್ ಮತ್ತೆ ದುಡ್ಡಿನ ವಿಚಾರ, ಆರೋಗ್ಯದ ವಿಚಾರ ಸಮಸ್ಯೆ ಕ್ರಿಯೇಟ್ ಮಾಡಿಯೇ ಮಾಡುತ್ತೆ. ಬಹಳ ಜಾಗೃತರಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ತುಂಬಾ ಇರ್ತದೆ. ಈಗ ಗೊತ್ತಾಯ್ತು ಈ ಜಾತಕ ಹೇಗೆ ಕೆಲಸ ಮಾಡ್ತಾ ಉಂಟು ಅಂತ. ಓಕೆನಾ? ಫೀಮೇಲ್ ಜಾತಕ ನೋಡಿ ಏನು ಇಂಪ್ಯಾಕ್ಟ್ ಕ್ರಿಯೇಟ್ ಆಗ್ತಾ ಉಂಟು. ಇಲ್ಲೊಂದು ಜಾತಕ ಇದೆ ನೋಡಿ, ಈ ಜಾತಕ ಕೂಡ ಎಸ್ ಅಕ್ಷರದಿಂದ, ಓಕೆನಾ? ಟೆಂತ್ ಹೌಸ್ ಅಲ್ಲಿ ರಾಹು ಹೋಗ್ತಾ ಇದ್ದಾನೆ, ಟೆಂತ್ ಹೌಸ್ ಅಲ್ಲಿ, ರೈಟ್? ರಾಹುವಿನ ರಾಶಿ ಯಾವುದು? ಅದು ಬಂದು ಕುಂಭರಾಶಿ. ಕುಂಭರಾಶಿಯಲ್ಲಿ ಆರನೇ ಮನೆ ಅಧಿಪತಿ ಚಂದ್ರ ಇದ್ದಾನೆ. ಆನಂತರ ಕುಂಭರಾಶಿಯನ್ನ ಸೂರ್ಯ, ಶುಕ್ರ, ಬುಧ ಮೂವರು ನೋಡ್ತಾ ಇದ್ದಾರೆ, ಓಕೆನಾ? ಕುಂಭರಾಶಿ. ಹಾಗಾದ್ರೆ ರಾಹುವಿನಲ್ಲಿ ಇಂಪ್ಯಾಕ್ಟ್ ಜಾಸ್ತಿ ಬಂತು. ಈಗ ಇಚ್ಛೆ ಏನಿರ್ತದೆ, ದೊಡ್ಡ ಮಟ್ಟಕ್ಕೆ ಬಿಸ್ನೆಸ್ ಮಾಡಬೇಕು, ಕಡಿಮೆ ಮಟ್ಟ ಅಲ್ಲ, ದೊಡ್ಡ ಮಟ್ಟಕ್ಕೆ ಬಿಸ್ನೆಸ್ ಮಾಡಬೇಕು ಮಾಡ್ತಾ ಇದ್ದಾರೆ ಆಲ್ಮೋಸ್ಟ್.
ಒಳ್ಳೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಇಡೀ ಕರ್ನಾಟಕದಲ್ಲಿನೇ ಲೀಡಿಂಗ್ ಆಗಿರುವಂತಹ ಒಂದು ಬಟ್ಟೆ ಅಂಗಡಿಯನ್ನ ಮುನ್ನಡೆಸ್ತಾ ಇದ್ದಾರೆ. ಅದರ ಓನರ್ ಇಡೀ ಕರ್ನಾಟಕದಲ್ಲಿ ಲೀಡಿಂಗ್ ಅಲ್ಲಿದೆ, ಆ ಬಟ್ಟೆ ಅಂಗಡಿ ನಡೆಸ್ತಾ ಇದೆ. ಬಟ್ ಯಾವತ್ತೂ ಕೂಡ ಶತ್ರುಘಾತ ತಪ್ಪಿದ್ದಲ್ಲ, ಬಾರಿ ಬಾರಿಗೂ ಶತ್ರುಘಾತಗಳು, ತೊಂದರೆಗಳು ಇವರನ್ನ ಬಾಧಿಸ್ತಾನೆ ಇರ್ತಾರೆ. ಯಾಕಂದ್ರೆ ಸಿಕ್ಸ್ತ್ ಲಾರ್ಡ್, ಆರನೇ ಮನೆ ಅಧಿಪತಿ ಲಗ್ನದಲ್ಲಿದ್ದಾನೆ, ಮದುವೆಯಾದ ಸ್ತ್ರೀಯರಿಂದ ಸಮಸ್ಯೆಗಳು ಅದನ್ನು ಎದುರಿಸ್ತಾ ಇರ್ತಾರೆ, ಅದು ವಿಷಯ ಬೇರೆ. ಬಟ್ ರಾಹು ಹತ್ತನೇ ಮನೆಯಲ್ಲಿ ಇದ್ದಾನಲ್ವಾ, ಸಮಾಧಾನ ಇಲ್ಲ, ಯಾವಾಗ್ಲೂ ಫ್ಲಕ್ಚುಯೇಷನ್. ಬಿಸ್ನೆಸ್ ಇದೆ, ತೊಂದರೆ ಇಲ್ಲ, ದಿನಕ್ಕೆ ಐವತ್ತು ಲಕ್ಷನೋ ಓಕೆನಾ, ಅದಕ್ಕಿಂತ ಮೇಲೇನೆ ಬಿಸ್ನೆಸ್ ಇದೆ, ಪರವಾಗಿಲ್ಲ. ಬಟ್ ಯಾಕೋ ಗೊತ್ತಿಲ್ಲ, ಪ್ರಾಬ್ಲಮ್ ಇದೆ, ಸಮಸ್ಯೆನೂ ಇದೆ, ತೊಂದರೆನೂ ಇದೆ, ಅನುಭವಿಸ್ತಾ ಇದ್ದಾರೆ, ನೆಮ್ಮದಿ ಇಲ್ಲ ಈ ಪರಿಸ್ಥಿತಿ. ಅದರ ಜೊತೆಗೆ ರಾಹುವಿನ ರಾಹುವಿನ ಉಚ್ಚ ರಾಶಿ ಅದು ಪಂಚಮದಲ್ಲಿದೆ, ಓಕೆನಾ, ಪಂಚಮದಲ್ಲಿ, ಅದಕ್ಕೆ ಎಂಜಾಯ್ ಮಾಡ್ತಾರೆ, ಲೈಫಲ್ಲಿ ಮನೋರಂಜನೆ ಇದೆ. ಅದರ ಅಧಿಪತಿ ಅಲ್ವಾ, ಅದರ ಅಧಿಪತಿ ಯಾರು? ಬುಧ. ಆತ ನೋಡಿ ಸೆವೆನ್ ತೌಸಂಡ್ ಇದ್ದಾನೆ, ಬಿಸ್ನೆಸ್ ಮಾಡ್ಬೇಕಂತ ಅದೊಂದು. ಇನ್ನು ಅಲ್ಲಿ ಸಿಂಹ ರಾಶಿ ಇದೆ ಅಲ್ವಾ, ಅಲ್ಲಿ ಸಿಂಹ ರಾಶಿ ಇದೆ ಸೆವೆಂತ್ ಹೌಸ್ ಅಲ್ಲಿ, ಹೆಂಡತಿ ಖಡಕ್ ಆಗಿರ್ತಾರೆ, ಸ್ಟ್ರಾಂಗ್ ಆಗಿರ್ತಾರೆ ಅಲ್ವಾ, ಅದೆಲ್ಲ ಇರ್ತದೆ, ಅದೆಲ್ಲ ವಿಷಯ ಬೇರೆ. ಬಟ್ ರಾಹು ಟೆಂತ್ ಹೌಸ್ ಅಲ್ಲಿ ಇದ್ದಾನಲ್ವಾ, ಅಲ್ಲಿ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾ ಇದ್ದಾನೆ. ಹಾಗಂತ ಕುಂಭಲಗ್ನಕ್ಕೆ ಕುಂಭಲಗ್ನಕ್ಕೆ ಎಸ್ ಅಕ್ಷರದ ಹೆಸರು ಕಂಪ್ಲೀಟ್ ತೊಂದರೆ ಅಂತ ಅಲ್ಲ, ಪರವಾಗಿಲ್ಲ ಅಂತ ಉಂಟು ಅಷ್ಟೇ. ಒಳ್ಳೇದು ಕೂಡ ತುಂಬಾ ಒಳ್ಳೇದಲ್ಲ, ಪರವಾಗಿಲ್ಲ ಅಂತ ಉಂಟು, ಪರವಾಗಿಲ್ಲಪ್ಪ, ಒಂದು ಫಿಫ್ಟಿ ಪರ್ಸೆಂಟ್ ನಿಭಾಯಿಸ್ಬೋದು. ಇದು ವಿಚಾರ ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಯಾವ ರೀತಿಯಲ್ಲಿ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ನೋಡಿ, ನಾನು ಬಹಳಷ್ಟು ಜಾತಕಗಳನ್ನು ಹಾಕಿ ತೋರಿಸ್ಬೋದು. ಬೇರೆ ಬೇರೆ ಹೆಸರಿಗೆ ಬೇರೆ ಬೇರೆ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡುವಂಥದ್ದು ಇದೆ. ಇವತ್ತು ಮೊತ್ತ ಮೊದಲನೇ ಬಾರಿಗೆ ನಿಮಗೆ ಎಸ್ ಅಕ್ಷರದಿಂದ ಇದನ್ನ ಹೇಳಿಕೊಟ್ಟಿದ್ದೇನೆ. ದಯವಿಟ್ಟು ಇದನ್ನು ನೋಡ್ಕೊಳ್ಳಿ. ಆನಂತರ ನಿಮ್ಗೆ ಯಾರೆಲ್ಲ ಪರಿಚಯಸ್ಥರಿದ್ದಾರೆ, ಯಾರೆಲ್ಲ ಪರಿಚಯಸ್ಥರಿದ್ದಾರೆ, ಯಾರು ಸ್ನೇಹಿತರಿದ್ದಾರೆ, ನಿಮ್ಮ ಮನೆಯಲ್ಲೇ ಇದ್ದಾರೆ, ಎಸ್ ಅಕ್ಷರದಲ್ಲಿ ಹೆಸರಿದೆ ನೋಡಿ, ಅವರ ಜಾತಕ ನೋಡಿ, ಎಲ್ಲಿ ರಾಹು ಫಾಲ್ ಆಗಿದ್ದಾನೆ ಅದನ್ನ ನೋಡಿ, ಎಲ್ಲಿ ಮಿಥುನ ರಾಶಿ ಫಾಲ್ ಆಗಿದೆ ಅದನ್ನ ನೋಡಿ, ಎಲ್ಲಿ ಕುಂಭ ರಾಶಿ ಫಾಲ್ ಆಗಿದೆ ಅದನ್ನ ನೋಡಿ ನೋಡಿ ನಿಮ್ಗೆ ಅದರ ಒಂದು ರಿಸಲ್ಟ್ ಏನುಂಟು ಅಕ್ಯುರೇಟ್ ಆಗಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಂತಿಂತ ಸಮಸ್ಯೆಯನ್ನು ನೀವು ಅನುಭವಿಸ್ತೀರಿ. ಯಾರಿಗೆಲ್ಲ ಮಿಥುನ ರಾಶಿ ಆರನೇ ಮನೆ ಅಂದ್ರೆ ಮಕರ ಲಗ್ನಕ್ಕೆ ಮಿಥುನ ರಾಶಿ ಆರನೇ ಮನೆಯಲ್ಲಿ ಇರುತ್ತೆ. ನಾನು ಹೇಳ್ತೀನಿ ನಿಮ್ಗೆ, ಯಾವ್ದೋ ರಾಹು ದಶೆ ನಡೆಯುವಾಗ ಅಥವಾ forty to forty nine age series ಅಲ್ಲಿ ಮಕರ ಲಗ್ನ ಜಾತಕ ಮಿಥುನ ರಾಶಿ ಆರನೇ ಮನೆಯಲ್ಲಿದೆ, ನಲ್ವತ್ತರಿಂದ ನಲವತ್ತೊಂಬತ್ತರ ಏಜ್ ಸೀರೀಸ್ ನಡಿಬೇಕು ನಿಮ್ಗೆ. ಆ ಮೂಮೆಂಟ್ ಅಲ್ಲಿ ನಾನು ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅನಾರೋಗ್ಯನೂ ಕಾಡುತ್ತೆ, ನೀವು ಸಾಲದಲ್ಲಿನೂ ಬೀಳ್ತೀರಿ, ತುಂಬಾ ತೊಂದರೆ ಆಗುತ್ತೆ. ಬಹಳ ಜಾಗೃತರಾಗಿರ್ಬೇಕು. ಪ್ರೊಟೆಕ್ಷನ್ ಯಾವಾಗ ಆಗುತ್ತೆ? ಮಿಥುನ ರಾಶಿ ಮೇಲೆ ಗುರುವಿನ ದೃಷ್ಟಿ ಮೇ ಬಿ ಪ್ರೊಟೆಕ್ಷನ್, ಅಥವಾ ಬುಧನ ಮೇಲೆ ಗುರುವಿನ ದೃಷ್ಟಿ ಇದು ಪ್ರೊಟೆಕ್ಷನ್, ಅಥವಾ ಕನ್ಯಾ ರಾಶಿ ಮೇಲೆ ಗುರುವಿನ ದೃಷ್ಟಿ ಇದು ಪ್ರೊಟೆಕ್ಷನ್. ಅನ್ಯಥಾ ಆಗಲ್ಲ. ಬೇಕಾದ್ರೆ ಚೆಕ್ ಮಾಡಿ.
ಯಾರಿಗೆಲ್ಲ ಯಾರಿಗೆಲ್ಲ ಅದರಲ್ಲೂ ಕೂಡ ವೃಶ್ಚಿಕ ಲಗ್ನದ ಜಾತಕ, ಎಂಟನೇ ಮನೆಯಲ್ಲಿ ಮಿಥುನ ರಾಶಿ, ಯಾತೋ ರಾಹು ದಶೆ ನಡಿಬೇಕು, ನೆನ್ಪಿಟ್ಕೊಳ್ಳಿ. ವೃಶ್ಚಿಕ ಲಗ್ನ ಜಾತಕ ಎಂಟನೇ ಮನೆಯಲ್ಲಿ ಮಿಥುನ ರಾಶಿ, ನಲ್ವತ್ತರಿಂದ ನಲವತ್ತೊಂಬತ್ತರ ಏಜ್ ಸೀರೀಸ್, ಹೆಸರು ಯಾವ್ದು ಬೇಕಾದ್ರೂ ಇರಲಿ, ನಲವತ್ತರಿಂದ ನಲವತ್ತೊಂಬತ್ತು ಏಜ್ ಸೀರೀಸ್. ನಾನು ಹೇಳ್ತೀನಿ, ಪಡಬಾರದ ಕಷ್ಟ ಅನುಭವಿಸ್ತೀರಾ, ಒಡ ಹುಟ್ಟಿದವರಿಂದಲೂ ಅನುಭವಿಸ್ತೀರಾ, ಡಾಕ್ಯುಮೆಂಟರಿ ರೀತಿಯಲ್ಲೂ ಅನುಭವಿಸ್ತೀರಾ, ಮನೆ ಕಟ್ಟುವ ವಿಚಾರದಲ್ಲೂ ಅನುಭವಿಸ್ತೀರಾ, ತಂದೆಯ ಅನಾರೋಗ್ಯದಲ್ಲೂ ಅನುಭವಿಸ್ತೀರಾ, ಮ್ಯಾರಿಡ್ ಲೈಫಲ್ಲೂ ಅನುಭವಿಸ್ತೀರಾ. ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ಈ ಜೀವನ ಸಾಕಪ್ಪ ಅನ್ನಿಸ್ಬಿಡ್ತದೆ. ಆ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ ವೃಶ್ಚಿಕ ಲಗ್ನಕ್ಕೆ forty to forty nine A series ಅಥವಾ ರಾಹು ದಶೆ, ಯಾವುದೇ ಹೆಸರಿರಲಿ ಪರವಾಗಿಲ್ಲ. ಅರ್ಥ ಆಯ್ತು ಅಂತ ಇಟ್ಕೊಳ್ಳಿ ಅಲ್ವಾ? ಓಕೆನಾ? ಕರ್ಕಾಟಕ ಲಗ್ನಕ್ಕೆ ಆಲ್ಮೋಸ್ಟ್ ಹನ್ನೆರಡನೇ ಮನೆಯಲ್ಲಿ ಮಿಥುನ್ ರಾಶಿ ಇರುತ್ತೆ. Forty to forty nine A series ಅಲ್ಲಿ ಒಡ ಹುಟ್ಟಿದವರ ಜೊತೆಗೆ ಬಹಳಷ್ಟು ಮತಭೇದಗಳು ಉಂಟಾಗ್ತವೆ, ಅವರ ಅವ್ರಿಗೆ ಅನಾರೋಗ್ಯ ಆಗುತ್ತೆ, ಖರ್ಚು ವೆಚ್ಚಗಳು ವಿಪರೀತ ಜಾಸ್ತಿ ಆಗ್ತವೆ, ರಿಲ್ಯಾಕ್ಸೇಷನ್ ಇರಲ್ಲ, ಬೆಡ್ರೂಮ್ ಲೈಫ್ ಏನಾದ್ರು ಮದುವೆ ಆಗಿದೆ ಬೆಡ್ರೂಮ್ ಲೈಫ್ ಡಿಸ್ಟರ್ಬೆನ್ಸ್, ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಬೇಕಾದ್ರೆ ನಿಮ್ಮ ನಿಮ್ಮ ಜಾತಕವನ್ನು ಚೆಕ್ ಮಾಡಿ ನೋಡಿ, ನೀವು ಯಾವ ಇಂಪ್ಯಾಕ್ಟ್ ಅನ್ನ ಅನುಭವಿಸ್ತಾ ಇದ್ದೀರಿ. ನಾನೆಲ್ಲೋ ಒಂದ್ ಕಡೆ ಆ, ತುಂಬಾ ಪಾಸಿಟಿವ್ ಅನ್ನ ಹೇಳಲಿಕ್ಕೆ ಹೋಗ್ಲಿಲ್ಲ, ನೆಗೆಟಿವ್ ಅನ್ನ ಹೇಳಲಿಕ್ಕೆ ಹೋಗಿದ್ದೇನೆ. ನಿಮ್ಗೆ ಫೈಂಡ್ ಔಟ್ ಮಾಡ್ಲಿಕ್ಕೆ ತುಂಬಾ ಸುಲಭ ಆಗುತ್ತೆ, ನೀವು ಟ್ರೈ ಮಾಡಿ ನೋಡ್ಬೋದು. ಬಹಳ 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 ಫೇವರೇಬಲ್ ಇಂಪ್ಯಾಕ್ಟ್ ಇದ್ರ ಮುಖಾಂತರ ಇದ್ದೇ ಇರುತ್ತೆ. ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ. ಓಕೆನಾ? ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಕೊನೆಗೆ ಒಂದು ಬಾರಿ ಯಾರೆಲ್ಲ ಇದುವರೆಗೆ ನಮ್ಮ ARADHYA ASTRO YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸದ್ಯದಲ್ಲಿ ನಮಗೆ ಹತ್ತು ಸಾವಿರ ಸಬ್ಸ್ಕ್ರೈಬರ್ ಬೇಕಾಗಿದ್ದಾರೆ, ಅದಕ್ಕೋಸ್ಕರ ತೀವ್ರ ಪ್ರಯತ್ನ ಮಾಡಬೇಕು, ನಾವು ಮಾಡ್ತೇವೆ. ಬಟ್ ನೀವು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಅದು ಮೋಟಿವೇಟ್ ಆಗುತ್ತೆ, ತುಂಬಾನೇ ಚೆನ್ನಾಗಿರ್ತದೆ. ಇಷ್ಟರವರೆಗೆ ಕೂಡ ನಮಗೆ ಬಹಳ ಸಹಕಾರ ಕೊಟ್ಟಿದ್ದೀರಾ, ತುಂಬ ಹೃದಯದ ಧನ್ಯವಾದಗಳು ತಮ್ಗೆಲ್ಲರಿಗೂ ಕೂಡ. ಓಕೆನಾ? ಈಗೇನ್ ಮಾಡೋಣ, ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಿದ್ದೇನೆ. ಇದುವರೆಗೆ ಸ್ಕಿಪ್ ಮಾಡದೆ ಯಾರೆಲ್ಲ ಈ ಕಾರ್ಯಕ್ರಮ ನೋಡಿದ್ದೀರಾ ಅವ್ರಿಗೆ ಮತ್ತೆ ಮತ್ತೆ ವಂದನೆಗಳನ್ನು ಅರ್ಪಿಸ್ತಾ ಮುಂದೊಂದು ಬಾರಿ ಡಿಫ್ರೆಂಟ್ ವಿಡಿಯೋ ಜೊತೆಗೆ ನಿಮ್ ಜೊತೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಲ್ಲಿವರೆಗೆ ಎಲ್ರಿಗೂ ನಮಸ್ತೆ, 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 ಬಾಬಾಯ್.